ಸಲುವಾಗಿ ಇವತ್ತು ಹೋರಾಟದ ನೇತೃತ್ವ ವಹಿಸಿದಂತ ನಮ್ಮ ಜಿಲ್ಲೆಯ ಸಂಸದರು ಹಿರಿಯಂತ ರಮೇಶ್ ಜಿಗಜಿಣಗಿ ಸಾಹೇಬರೇ ಹಾಗೂ ಆತ್ಮೀಯರಂತ ಮಾಜಿ ವಿಧಾನ ಪರಿಷತ್ ಅರುಣ್ ಶಾಪೂರ್ ಅವರೇ, ಅಶೋಕ್ ಅಲ್ಲಾಪುರ್ ಅವರೇ, ಸಂತೋಷ್ ಪಾಟೀಲ್ ರೇ, ಸುರೇಶ್ ಪಾಟೀಲ್ ರೇ, ಮಳಗೌಡ್ರೆ, ಎಂ ಎಸ್ ಪಾಟೀಲ್ ರೇ, ಅವರೇ ಇಲ್ಲಿ ನೆರೆದಂತ ನನ್ನ ಎಲ್ಲ ಅಣ್ಣ ತಮ್ಮಂದಿರೇ ಹಾಗೂ ತಾಯಂದಿರೇ, ಮಾಧ್ಯಮದ ಮಿತ್ರರೇ, ಇವತ್ತು ಧರ್ಮಸ್ಥಳ ನಮ್ಮ ಹಿಂದೂಗಳ ಹಿಂದೂಗಳಿಗೆ ಬಹಳ ಪವಿತ್ರ ಕ್ಷೇತ್ರ. ಬಹಳ ನಂಬಿಕೆಯಿಂದ ನಾವು ಧರ್ಮಸ್ಥಳದ ಆ ದೇವರನ್ನು ಪೂಜೆ ಮಾಡ್ತೀವಿ. ನೋಡಿ, ನಾನು ಬಹುಶಃ ನಾನು ಧರ್ಮಸ್ಥಳಕ್ಕೆ ಹೋದಾಗ ಬಹುಶಃ ನನ್ನ ನಂಬಿಕೆಯಿಂದ ಬಹುಶಃ ನನ್ನ ಮಗನಿಗೂ ನಾನು ಮಂಜುನಾಥ ಹೆಸರಿಟ್ಟಿದ್ದೀನಿ. ಅಂತ ಪವಿತ್ರ ನಂಬಿಕೆ ಅಂತ ಧರ್ಮಸ್ಥಳನ ಅಂತ ಧರ್ಮಸ್ಥಳವನ್ನು ಇವತ್ತ ಷಡ್ಯಂತ್ರದ ಮೂಲಕ ಹಿಂದೂ ಧರ್ಮದ ಮೇಲೆ ಪ್ರಹಾರ ಮಾಡುವಂತ ಕೆಲಸ ಇವತ್ತು ನಕ್ಸಲೈಟರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಇನ್ನೂ ಪೂರ್ತಿ ಎಸ್ ಐ ಟಿಯಿಂದ ಈ ತನಿಖೆ ಪೂರ್ತಿ ಹೊರಬರಲ್ಲ. ಅದಕ್ಕಾಗಿ ರಾಷ್ಟ್ರೀಯ ತನಿಖಾ ದಳದಿಂದ ಈ ತನಿಖೆ ಆಗ್ಬೇಕಂತ ಇವತ್ತು ನಾವು ಒಕ್ಕೂರ್ಲಿಂದ ಸಭೆ ಈ ಸಭೆಯ ಮೂಲಕ ನಾವು ಆಗ್ರಹವನ್ನು ಮಾಡ್ತೇವೆ. ಯಾಕಂದ್ರೆ ಬಹುಶಃ ಅವರಿಗೆ ಮಾಸ್ಕ್ ಹಾಕಲಿಕ್ಕೆ ಕಾರಣ ಏನು? ಅವರು ಓಪನ್ ಆಗಿ ಬಿಡಬೇಕಾಗಿತ್ತು. ಅಂದ್ರೆ ಸರ್ಕಾರ ಇದರಲ್ಲಿ ಕೈವಾಡವಿದೆ, ಹಿಂದೂ ಧರ್ಮದ ಮೇಲೆ ಗದಾಪ್ರಹಾರ ಮಾಡ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರ. ಅದಕ್ಕಾಗಿ ಇದು ಇಂತಹ ಸಂದರ್ಭದಲ್ಲಿ ನಾವೆಲ್ಲ ಹಿಂದೂ ಧರ್ಮದ ರಕ್ಷಣೆಗಾಗಿ ಹೋರಾಟವನ್ನು ಮಾಡೋಣ. ನಿಮ್ಮ ಬಲವನ್ನು, ನಿಮ್ಮ ಶಕ್ತಿಯನ್ನು ನಮ್ಮ ಹಿಂದೂ ಧರ್ಮಕ್ಕೆ ತಾವು ಎಲ್ಲ ಇವತ್ತು ಕೊಡಬೇಕಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.
है। अभी सब्सक्राइब करें।